ಎಲ್ಲರಿಗೂ ನಮಸ್ಕಾರ ನಾನು ಅವ್ರನಿಂದ ಅವ್ರನಿಂದ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಸುಮಾರು ಕಳೆದ ಮೂರು ನಾಲ್ಕು ದಿವಸದಿಂದ ಮಂಗಳೂರದಲ್ಲಿ ಒಂದು ಅಂತಾರಾಜ್ಯ ಜಡ್ಡಿ ಬನಿಯನ್ ಗ್ಯಾಂಗ್ದು ಒಂದು ಆತಂಕ ಇತ್ತು ಕೆಲವು ಸಿ ಸಿ ಟಿ ವಿ ಫುಟೇಜ್ ನಾವು ಎಲ್ಲ ಪಬ್ಲಿಕ್ಕನ್ನು ಸರ್ಕ್ಯುಲೇಷನಲ್ಲಿ ಮಾಡಿದ್ವಿ ಅದರಲ್ಲಿ ಒಂದು ಐದು ಜನ ಒಂದು ಶಾರ್ಟ್ಸ್ ಹಾಕ್ಕೊಂಡು ಅನ್ನ ಮನೆಯಲ್ಲಿ ನುಗ್ಗಿ ಕಳ್ತನ ಮಾಡೋದು ಅನ್ನೋ ಅವರು ಪ್ರಯತ್ನ ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ಮೊದಲೇ ಇನ್ಸಿಡೆಂಟ್ ಆರನೇ ತಾರೀಕು ಮಿಡ್ ನೈಟ್ ವಿವೇಕಾನಂದ್ ನಗರ್ ಕೋಡಿಗಲ್ ರಸ್ತೆಯಲ್ಲಿ ರಿಪೋರ್ಟ್ ಆಗ್ತದೆ ಅದರಲ್ಲಿ ಒಂದು ಸುಮಾರು ಒಂದು ಸಿ ಸಿ ಟಿ ವಿ ಫುಟೇಜ್ ಪ್ರಕಾರ ಸುಮಾರು ಐದು ಜನ ಮನೆಗೆ ಒಂದು ಗ್ರಿಲ್ ಕಟ್ ಮಾಡಿ ಒಳಗಡೆ ಹೋಗ್ತಾರೆ ಆದ ನಂತರ ಮನೆ ಸರ್ಚ್ ಮಾಡಿ ಒಂದು ಎಲ್ಮಿರಾಯಿಂದ ಅವ್ರಿಗೆ ಸುಮಾರು ಹತ್ತು ಸಾವಿರ ಹಣ ಇದು ಖಾಲಿ ಮನೆಯಲ್ಲಿ ಲೂಟಿ ಮಾಡಿ ಹೋಗ್ತಾರೆ ತದನಂತರ ನಾವು ಎಲ್ಲ ಕಡೆಯನ್ನು ಇದು ನಾ ಸರ್ಚ್ ಆಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಎಲ್ಲ ಅವ್ರಿಗೆ ಹುಟ್ಟಿ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಆದರೆ ಎರಡು ದಿವಸ ಕಳೆದುಬಿಟ್ಟು ಒಂಬತ್ತನೇ ತಾರೀಕು ಬೆಳಗಿನ ಜಾವ ಸುಮಾರು ಒಂದು ಮೂರು ಮುಕಾಲಲ್ಲಿ ಮತ್ತೆ ನಾ ಊರ್ವ ವ್ಯಾಪ್ತಿಯಲ್ಲಿ ಕೋಟಾರ ಚೌಕ್ ರಸ್ತೆಯಲ್ಲಿ ಒಂದು ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ ಸೊ ಒಬ್ಬ ಅರವತ್ತೊಂದು ವರ್ಷ ಬದುಗ ಶ್ರೀ ಮೆಂಡುಂಜ ಅವರ ಮನೆಗೆ ಈ ನಾಲ್ಕು ಜನ ಚಡ್ಡಿ ಗ್ಯಾಂಗ್ ಆರೋಪಿಗಳು ಮನೆದು ಗ್ರಿಲ್ ಕಟ್ ಮಾಡಿ ಆ ದಿವಸ ಮಾ ರಾತ್ರಿಯಲ್ಲಿ ಮಳೆ ತುಂಬ ಜಾಸ್ತಿ ಇತ್ತು ಆವಾಗ ಈ ಈ ಪ್ಲಾಟಲ್ಲಿ ಒಂದು ಅನ್ನ ಕಿಡುಕಿ ಅದು ಗ್ರಿಲ್ ಕಟ್ ಮಾಡಿ ಅವರು ಮನೆಗೆ ನುಗ್ತಾರೆ ಮನೆಗೆ ನುಗ್ಗಿ ಒಂದು ರೂಮನ್ನು ಸರ್ಚ್ ಮಾಡ್ತಾರೆ ಆ ಮನೆಯಲ್ಲಿ ಏನೂ ಸಿಗೋದಿಲ್ಲ ನಂತರ ಒಂದು ಬೆಡ್ರೂಮಲ್ಲಿ ಗಂಡ ಹೆಂಡತಿ ಇಬ್ಬರು ಮಲಗ್ತಾರೆ ಅವ್ರಿಗೆ ನಾ ಮೊದಲೇ ಇವರು ಅನ್ನೋ ಒಂದು ರಾಡಿಂದ ಅವರು ಅನ್ನೋ ಕಾಲು ಮೇಲನ್ನು ಹಲ್ಲೆ ಮಾಡಿ ಅವ್ರಿಗೆ ಹೇಳ್ತಾರೆ ನಿಮ್ಮ ಹತ್ರ ಏನೇನು ಅನ್ನೋ ಚಿನ್ನ ಆಭರಣ ಇದೆ ಮತ್ತು ಕ್ಯಾಶ್ ಇದೆ ನಮಗೆ ಕೂಡಲೇ ಕೊಡಿ ಅದರ ನಾವು ನಮ್ಮೆಲ್ಲರಿಗೆ ಸಾಯ್ತೀವಿ ಇದ್ರಬಿಟ್ಟು ಇಮಿಡಿಯೇಟ್ಲಿ ಗಂಡ ಹೆಂಡತಿಯವರು ಅನ್ನೋ ಅವ್ರಿಗೆ ಒಂದು ದುಕ್ಕಿ ಕೊಡ್ತಾರೆ ಎಲ್ಮಿರಾದಲ್ಲಿ ಸುಮಾರು ಅನ್ನ ಚಿನ್ನಾಭರಣಗಳು ಇರ್ತವೆ ಮತ್ತು ಡೈಮಂಡ್ ನೆಕ್ಲೆಸ್ ಇರ್ತದೆ ಕಂಪ್ಲೀಟ್ ಪ್ರಕಾರ ಅದರದು ವ್ಯಾಲ್ಯೂ ಸುಮಾರು ಒಂದು ಹದಿಮೂರು ಲಕ್ಷ ಇದೆ ನಂತರ ಗಂಡ ಇರೋದು ಅನ್ನ ಒಂದು ಮೂರು ಮೊಬೈಲ್ಗೆ ಇವರು ಅಲ್ಲಿ ಅನ್ನ ಸ್ಮ್ಯಾಶ್ ಮಾಡಿ ಡ್ಯಾಮೇಜ್ ಮಾಡ್ತಾರೆ ಆದ ನಂತರ ಮನೆಯಲ್ಲಿ ಇರೋದು ಒಂದು ಇನ್ನೊಂದು ಮೊಬೈಲ್ ಸ್ಯಾಮ್ಸಂಗ್ ಮೊಬೈಲ್ ಮತ್ತು ಕೆಲವು ಎಲ್ಮಿರಾದಲ್ಲಿ ಬ್ರ್ಯಾಂಡೆಡ್ ವಾಚಸ್ ಇತ್ತು ಒಂದು ಲಕ್ಷದ್ದು ಬ್ರ್ಯಾಂಡೆಡ್ ವಾಚಸ್ ಎಲ್ಲರಿಗೆ ಅವರು ಅನ್ನ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾರೆ ಹೋಗುವಾಗ ಅಲ್ಲಿ ಏನ ವರಂಡಾದಲ್ಲಿ ಒಂದು ಕಾರ್ ಇತ್ತು ಆ ಕಾರಿಗೆ ಕೂಡ ಅವರು ಜೊತೆಗೆ ತಗೊಂಡು ಹೋಗ್ತಾರೆ ಈ ಪೂರ್ತಿ ಇನ್ಸಿಡೆಂಟ್ ರಾತ್ರಿ ಮೂರು ಮುಕಾಲಿಂದ ಬೆಳಿಗ್ಗೆ ನಾಲ್ಕು ಇಪ್ಪತ್ತುವರೆಗೆ ಆಯಿತು ನಲವತ್ತು ನಿಮಿಷ ಕಾಲದಲ್ಲಿ ಇದು ಎಲ್ಲ ಇನ್ಸಿಡೆಂಟ್ ಆಯಿತು ಇಮಿಡಿಯೆಟ್ಲಿ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಇದು ಮಾಹಿತಿ ಸಿಗ್ತದೆ ಪಿ ಐ ಭಾರತಿ ಅವಳು ಅನ್ನ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳದ ಪರಿಶೀಲನೆ ಮಾಡ್ತೀವಿ ಇಮಿಡಿಯೇಟ್ಲಿ ನಾವು ಅನ್ನ ಕೆಲವು ಸಿ ಸಿ ಟಿ ವಿ ಫುಟೇಜ್ ಚೆಕ್ ಮಾಡ್ತೀವಿ ಸಿ ಸಿ ಟಿ ವಿ ಫುಟೇಜಲ್ಲಿ ನಂತರ ನಮ್ಮ ಎಲ್ಲರಿಗೆ ಅಲರ್ಟ್ ಮಾಡಿದ ನಂತರ ನಮಗೆ ಮುಲ್ಕಿದಲ್ಲಿ ಈ ಕಾರ್ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಸಹ ಮಾಹಿತಿ ಸಿಗ್ತದೆ ನಮ್ಮ ನಮ್ಮನ್ನ ಲೋಕಲ್ ಪಿ ಎ ಎಸ್ ಐ ವಿನಾಯಕ್ ಭಾವಿಕಟ್ಟೆ ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ ನಂತರ ಎಲ್ಲಿ ಹೋಗಿರ್ಬೋದು ಅದು ತಪಾಸಣೆ ಮಾಡುವಾಗ ಮುಲ್ಕಿ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ನಾವು ಎಲ್ಲ ಬಸ್ ಮತ್ತು ಕೆ ಎಸ್ ಆರ್ ಟಿ ಸಿ ಅಲರ್ಟ್ ಮಾಡ್ತೀವಿ ನಾಲ್ಕು ಜನ ಈ ರೀತಿ ಆರೋಪಿ ಅದು ಕೃತ್ಯ ಮಾಡಿ ಅನ್ನ ಎಪ್ಸ್ಕೊಂಡು ಪ್ರಯತ್ನ ಮಾಡಿದ್ದಾರೆ ಸೊ ಕೆ ಎಸ್ ಆರ್ ಟಿ ಸಿ ಏನೋ ಒಂದು ಅನ್ನೋ ಬಸ್ ಡ್ರೈವರ್ ಮುಖಾಂತರ ನಮಗೆ ಒಂದು ಅನ್ನೋ ಖಚಿತ ಮಾಹಿತಿ ಸಿಗ್ತದೆ ನಂತರ ಈ ನಾಲ್ಕು ಜನ ಮ್ಯಾಚ್ ಆಗಿ ಯಾವ ಬಸ್ಸಲ್ಲಿ ಹೋಗಿದ್ದಾರೆ ದೆನ್ ಇಮಿಡಿಯೇಟ್ಲಿ ವಿ ಕಮ್ ಟು ನೋ ದ್ಯಾಟ್ ಒಂದು ಪರ್ಟಿಕ್ಯುಲರ್ ಬಸ್ ವಿಚ್ ವಾಸ್ ಗೋಯಿಂಗ್ ಫ್ರಮ್ ಮಂಗ್ಳೂರು ಟುವರ್ಡ್ಸ್ ಬೆಂಗಳೂರು ಆ ಬಸ್ಗೆ ಎತ್ತಿ ಇವರು ನಾಲ್ಕು ಜನ ಹೋಗಿದ್ದಾರೆ ಬೈ ದ ಟೈಮ್ ನಮಗೆ ಈ ಮಾಹಿತಿ ಸಿಕ್ತು ಅದು ನಮಗೆ ಇದು ಮರಣಾಲಿ ಹಾಸನ್ ಲಿಮಿಟಲ್ಲಿ ಬಸ್ ಎಂಟ್ರ್ ಆಗಿದೆ ಅಂತ ಸುದ್ದಿ ಬಂತು ಇಮಿಡಿಯೇಟ್ಲಿ ನಾವು ಹಾಸನ್ ಎಸ್ ಪಿಗೆ ಸಂಪರ್ಕ ಮಾಡಿ ಸಕಲೇಶ್ಪುರಲ್ಲಿ ರೀಚ್ ಆಗೋಕ್ಕೆ ಇನ್ನೂ ಇಪ್ಪತ್ತು ನಿಮಿಷ ಇದೆ ಆವಾಗ ಹಾಸನ್ ಎಸ್ ಪಿ ಅವಳು ಅಲ್ಲಿ ಸಕಲೇಶ್ಪುರ ಡಿ ವೈ ಎಸ್ ಅಲ್ಲಿ ನೇಮಕ ಮಾಡಿ ಕಳಿಸ್ತಾರೆ ಬಸ್ಗೆ ನಿಲ್ಲಿಸುವಾಗ ವಿತ್ ದ ಹೆಲ್ಪ್ ಆಫ್ ಕಂಡಕ್ಟರ್ ನಾವು ಈ ನಾಲ್ಕು ಜನಕ್ಕೆ ಇಮಿಡಿಯೇಟ್ಲಿ ಸಿಕ್ಯೂರ್ ಮಾಡ್ತೀವಿ ಅವ್ರ ಬ್ಯಾಗಲ್ಲಿ ಎಲ್ಲ ಪ್ರಾಪರ್ಟಿ ಇಂಟೆಕ್ಟ್ ನಮಗೆ ಸಿಗ್ತದೆ ನಂತರ ನಮ್ಮ ಭಾರತೀಯ ಇನ್ಸ್ಪೆಕ್ಟರ್ ಉರ್ವ ಇನ್ಸ್ಪೆಕ್ಟರನ್ನು ಅಲ್ಲಿ ಹೋಗಿ ಅಲ್ಲಿ ನಾ ಅವ್ರಿಗೆ ಕಸ್ಟಡಿ ತೊಗೊ ತಗೊಂಬಿಟ್ಟು ಮತ್ತು ಇದು ಎಲ್ಲ ಆಸ್ತಿಗೆ ಸೀಸ್ ಮಾಡಿ ರಾತ್ರಿ ಬರ್ತಾರೆ ಈ ಮಧ್ಯದಲ್ಲಿ ಈ ಆರೋಪಿಗಳು ಅನ್ನ ಮನೆಯಿಂದ ಇದು ಡಕ್ಕೆತ್ತಿ ಮಾಡಿದ ನಂತರ ಈ ಒಂದು ರಾಡ್ಗೆ ಸೇಫ್ಟಿಗೋಸ್ಕರ ನ ಜೊ ಕಾರ್ ಜೊತೆಗೆ ತಗೊಂಡು ಹೋಗ್ತಾರೆ ಆದ ನಂತರ ಮುಲ್ಕಿ ಬಸ್ ಸ್ಟ್ಯಾಂಡ್ ರೀಚ್ ಆದ ನಂತರ ಸ್ವಲ್ಪ ಮುಲ್ಕಿಂದ ಸ್ವಲ್ಪ ದೂರ ಒಂದು ಕಡೆ ಈ ರಾಡ್ ಬಿಸಾಕ್ಬಿಡ್ತಾರೆ ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಾವು ಇದು ಎಲ್ಲ ಸ್ಥಳ ಪಂಚನಾಮ ಮಾಡೋದು ಒಂದು ಪ್ರೊಸೀಜರ್ ಇದೆ ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಆ ಜಾಗದಲ್ಲಿ ಪಿ ಎ ಭಾರತಿ ಮತ್ತು ಅವ್ರದ್ದು ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿಗೆ ಸ್ಥಳ ಪಂಚನಾಮಾಗೆ ಈ ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ ಪಂಚನಾಮ ಮುಲ್ಕಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಲೆಫ್ಟ್ ಸೈಡ್ ಒಂದು ಕಚ್ಚಾ ದಾರಿಯಲ್ಲಿ ಮೇನ್ ಎ ಒನ್ ಆರೋಪಿ ರಾಜು ಸಿಂಗಾನಿಯಾ ಇವರು ಮೂಲತಃ ಗುಣ ಮಧ್ಯಪ್ರದೇಶವರು ನಾವು ಇದರಿಂದ ಸ್ವಲ್ಪ ದೂರನ ಈ ರೋಡ್ ಬಿಸಾಕಿದ್ದೀವಿ ಸೊ ತೋರಿಸ್ಲಿಕ್ಕೆ ಮುಂದೆ ಕರ್ಕೊಂಡು ಹೋಗ್ತಾರೆ ಸೊ ನಾಲ್ಕು ಜನದಲ್ಲಿ ಇಬ್ಬರುಗೆ ನಾ ಯಾರು ಅನ್ನ ಬಿಸಾಕಿದ್ರು ಅವ್ರಿಗೆ ನಾವು ನಮ್ಮ ಪೊಲೀಸ್ ಸಿಬ್ಬಂದಿಗೆ ಒಂದು ಹ್ಯಾಂಡ್ಕಪ್ ಹಾಕಿ ಮುಂದೆ ತಗೊಂಡು ಹೋಗ್ತಾರೆ ಆವಾಗ ಒಂದು ಅವಕಾಶ ನೋಡಿ ರಾಜು ಏವನ್ ಆರೋಪಿ ಇವನು ಎ ಎಸ್ ಐ ವಿನಯ್ ಅವ್ರಿಗೆ ಸ್ವಲ್ಪ ಪುಷ್ ಮಾಡಿ ಮತ್ತು ಅನ್ನ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅವರ ಒಂದು ರೈಟ್ ಹ್ಯಾಂಡಲ್ಲಿ ಕಪ್ ಇತ್ತು ಆ ಹೆಂಡ್ಕಪ್ಪಿಂದ ಪುಷ್ ಮಾಡಿ ಅವ್ರ ಮೇಲೆ ಸ್ವಲ್ಪ ಹಲ್ಲಿ ಮಾಡಿ ಒಳ್ಳಿಗೆ ಪ್ರಯತ್ನ ಮಾಡ್ತಾನೆ ಅದೇ ಸಿಚು ಸಮಯದಲ್ಲಿ ಅವಕಾಶ್ ನೋಡಿ ಇನ್ನೊಬ್ಬ ಆರೋಪಿ ಬಾಲಿ ಏತ್ರಿ ಅವನು ಕೂಡ ನಾ ನೂಟೂರಿಸ್ ಆಫೆಂಡರ್ ಹೀ ಈಸ್ ಆಲ್ಸೋ ಫ್ರಮ್ ಗುನ್ನ ಅವನು ಕೂಡ ನಮ್ಮ ಪಿ ಸಿ ವಿನಾಯ್ ಕೂಡ ಪುಷ್ ಮಾಡಿ ಅವ್ರು ಲೆಫ್ಟ್ ಹ್ಯಾಂಡಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಇಬ್ಬರು ಒಟ್ಟಿಗೆ ಓಡಿ ಪ್ರಯತ್ನ ಮಾಡ್ತಾರೆ ಆವಾಗ ಭಾರತಿ ಪಿ ಎಸ್ ಎ ಅವರು ಏರ್ ಫಾರ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ ಆದರೆ ಇಬ್ಬರೂ ನಿಲ್ಲೋದಿಲ್ಲ ದೆನ್ ಫಾರ್ ನ ಪ್ರಿಕಾಷನರಿ ಮೆಜರ್ ಅವ್ರ ಕಾಲ ಮೇಲೆ ನಾ ಒಂದು ಫೈರ್ ಮಾಡ್ತಾರೆ ಸೊ ದ್ಯಾಟ್ ದಿ ಕ್ಯಾನ್ ಬಿ ಸಿಕ್ಯೂರ್ಡ್ ಆಮೇಲೆ ಯಾಕೆಂದರೆ ಆವಾಗ ಸೇಮ್ ಟೈಮ್ ದೇ ವರ್ ಡೂಯಿಂಗ್ ಅನ್ ಅಸಾಲ್ಟ್ ಆನ್ ಅವರನ್ನು ಪಿ ಸಿ ಆ್ಯಂಡ್ ಎ ಎಸ್ ಐ ಅವ್ರಿಗೆ ಸೇವ್ ಮಾಡಲಿಕ್ಕೆ ಉದ್ದೇಶದಿಂದ ಕೂಡ ಅಲ್ಲಿ ಅವ್ರ ಮೇಲೆ ಫೈರ್ ಮಾಡಿ ಸೇವ್ ಮಾಡ್ತಾರೆ ಇಬ್ಬರು ಸಿಬ್ಬಂದಿಗಳಿಗೆ ನಾವು ಎ ಜಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ ಜೊತೆಗೆ ಈ ಇಬ್ಬರು ಆರೋಪಿಗಳಿಗೆ ವೆನ್ಲೋಗ್ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದು ಈಗ ಅಲ್ಲಿ ಕೂಡ ಅವರು ಟ್ರೀಟ್ಮೆಂಟಲ್ಲಿದ್ದಾರೆ ಇದ್ದಾರೆ ದೇ ದೇರ್ ಔಟ್ ಆಫ್ ಡೇಂಜರ್ ಈ ಕೇಸ್ದು ನಾಲ್ಕು ಜನ ಆರೋಪಿಗಳು ಪ್ರೊಫೆಷ್ನಲ್ ಅಫೆಂಡರ್ಸ್ ಮೂಲತಃ ಎಲ್ಲರೂ ನಾಲ್ಕು ಜನ ಮಧ್ಯಪ್ರದೇಶದಿಂದ ಇಬ್ಬರು ನೂನಾ ಮಧ್ಯಪ್ರದೇಶ ಒಬ್ಬ ಭೋಪಾಲಿಂದ ಇನ್ನೊಬ್ಬ ಪಕ್ಕದ ಜಿಲ್ಲೆಯಿಂದ ಇದ್ದಾರೆ ಮೇನ್ ಆರೋಪಿ ರಾಜು ಸಿಂಗಾನಿಯಾ ಸುಮಾರು ವರ್ಷದಿಂದ ಅವರು ಈ ರೀತಿ ಮನೆ ಕಳ್ತನ ಡಕ್ಯಾತಿ ಮತ್ತು ಮಾಡ್ತಾ ಇದ್ದಾನೆ ಇವ್ರ ಮೇಲೆ ಸುಮಾರು ಹತ್ತು ಇದೆ ಅಕ್ರಾಸ್ ಇಂಡಿಯಾ ಮೇನ್ಲಿ ಅವ್ರ ಮೇಲೆ ಮಧ್ಯಪ್ರದೇಶ್ ನಿಮ್ಮ ಕರ್ನಾಟಕದಲ್ಲಿ ಏನೋ ಮೂರು ಕೇಸಸ್ ಇದೆ ಅದೇ ರೀತಿ ಬಾಲಿ ಅವ್ರ ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಕಾಮರ್ಷಿಯಲ್ ಸ್ಟ್ರೀಟ್ ಬ್ಯಾಂಗ್ಳೂರಲ್ಲಿ ಒಂದು ಡಕೆತಿ ಪ್ರಕರಣ ದಾಖಲಾಗಿತ್ತು ಮತ್ತು ಈ ವರ್ಷ ನಮ್ಮಲ್ಲಿ ಎರಡು ಪ್ರಕರಣ ದಾಖಲು ಮಾಡಿದ್ದಾರೆ ಸೊ ಇನ್ನೊಬ್ಬ ಆರೋಪಿ ಮಯೂರ್ ಎಲ್ ಎಸ್ ಕೃಷ್ಣ ರಾಜಸ್ಥಾನದಲ್ಲಿ ಅದೇ ರೀತಿ ಒಂದು ಆರೋಪಿ ಕೇಸಲ್ಲಿ ಆರೋಪಿ ಇದ್ದಾನೆ ಮತ್ತು ಇವತ್ತು ನಮ್ಮ ಎರಡು ಕೇಸಲ್ಲಿ ಆರೋಪಿಯಾಗಿದ್ದಾನೆ ಸೊ ಒಟ್ಟಾರೆ ನಮ್ಮ ತಂಡ ಅವರು ಅತಿ ಕಡಿಮೆ ಟೈಮಲ್ಲಿ ಒಂದು ಇಂಟೆಲಿಜೆನ್ಸ್ ತೋರಿಸಿ ನಾಲ್ಕು ಜನ ಆರೋಪಿಗಳಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ ಆ್ಯಂಡ್ ಏನದು ಸಿಟಿಯಲ್ಲಿ ಮೂರ್ನಾಲ್ಕು ದಿವಸದಿಂದ ಒಂದು ಭಯದು ಸೃಷ್ಟಿಯಾಗಿತ್ತು ಆ ಭಯದ ವಾತಾವರಣಕ್ಕೆ ದೂರು ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಸಿಟಿಜನ್ಗೆ ರಿಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ದಟ್ ಟಿಲ್ ಟೈಮ್ ಮೈಲೂರು ಸಿಟಿ ಪೊಲೀಸ್ ಈಸ್ ವರ್ಕಿಂಗ್ ನೂಮನ್ ಶುಡ್ ಬಿ ಅಪ್ರೇಡ್ ಸೊ ತುಂಬ ಶ್ಲಾಘನೆ ಕೆಲಸ ಇದೆ ನಾನು ಪಿ ಐ ಭಾರತಿಯವರ ತಂಡಗೆ ಮಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಒಂದು ಐವತ್ತು ಸಾವಿರದ ಅವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ ಫಾರ್ ದಿಸ್ ಪ್ರಾಂಪ್ಟ್ ಆ್ಯಂಡ್ ಇಮಿಡಿಯೇಟ್ ಡಿಟೆಕ್ಷನ್ ಅದೇ ರೀತಿ ಮೊನ್ನೆ ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಒಲಾಯ್ ಅದೇ ರೀತಿಯನ್ನು ಒಂದು ಡಾಕೆತ್ತಿ ಪ್ರಕರಣ ದಾಖಲಾಗಿತ್ತು ಅದು ಕೂಡ ಅನ್ನೂನ್ ಬ್ಲೈಂಡ್ ಕೇಸಲ್ಲಿ ಎ ಸಿ ಪಿ ಧಾನ್ಯ ಟೀಮ್ ಡಿಡ್ ವೆಂಡರ್ ವಂಡರ್ಫುಲ್ ಜಾಬ್ ಅದು ಕೂಡ ಪೂರ್ತಿ ಡಿಟೆಕ್ಷನ್ ಮಾಡಿದ್ದಾರೆ ಅದರ ಟೀಮ್ಗೆ ಕೂಡ ನಾನು ಐವತ್ತು ಸಾವಿರ ಕ್ಯಾಶ್ ಅವಾರ್ಡ್ ಡಿಕ್ಲೇರ್ ಮಾಡ್ತೇನೆ ಧನ್ಯವಾದಗಳು